ನಾನು ಬದ್ದೇಪಲ್ಲಿ ಗ್ರಾಮದ ಪ್ರಗತಿಪರ ರೈತರಾದ ಶರಣಬಸವ ಸ್ವಾಮಿ ಹಿರೇಮಠ ಬದ್ದೇಪಲ್ಲಿ ಅಂತ ನಾನು ಮಾತಾಡೋದು. ಈಗಾಗಲೇ ಯಾದಗಿರಿ ಮತ್ತು ಗುರುಮಠಕಲ್ ತಾಲೂಕಿನ ಸುಮಾರು 31 ಕೆರೆಗಳಿಗೆ ನೀರು ತುಂಬಿಸುವ ಯೋಜನೆ ಈಗಾಗಲೇ ನೀರು ತುಂಬಿಸಬೇಕಾಗಿತ್ತು. ಆದರೆ ನೀರಾವರಿ ಇಲಾಖೆಯ ಕೆಬಿಜೆಎನ್ಎಲ್ ಖಾನಾಪುರ್ ಡಿವಿಷನ್ನವರು ಇಲ್ಲಿವರೆಗೆ ಯಾವುದೇ ರೀತಿಯ ನೀರು ತುಂಬುವ ಕಾರ್ಯವನ್ನು ಕೈಗೊಂಡಿರುವುದಿಲ್ಲ. ಈಗಾಗಲೇ ಮಳೆಗಾಲ ಚಾಲೂ ಆಗಿ ಒಂದು ತಿಂಗಳು ಆದರೂ ಸಹಿತ ಭೀಮೆಯಿಂದ ನೀರು ವೃಥಾ ಹರಿದು ಆಂಧ್ರ ಪ್ರದೇಶಕ್ಕೆ ಸೇರ್ತಾ ಇದೆ. ಅದರ ಕಾರಣ ಇವತ್ತು ಬದ್ದೇಪಲ್ಲಿ, ಸೌರಾಷ್ಟ್ರಹಳ್ಳಿ, ಮಾಧವಾರ್ ಹಾಗೂ ಸಣ್ಣ ಸಂಬ್ರ, ದೊಡ್ಡ ಸಂಬ್ರ ಗ್ರಾಮದ ರೈತರು ಒಂದು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಇವತ್ತು ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಒಂದು ವೇಳೆ ಒಂದು ವಾರದಲ್ಲಿ ಈ ಕೆರೆ ತುಂಬುವ ಯೋಜನೆಗೆ ಚಾಲನೆಯನ್ನು ಕೆರೆ ತುಂಬಿಸದೆ ಹೋದ ಪಕ್ಷದಲ್ಲಿ ನಾವು ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಂದು ಎಲ್ಲ ಸರ್ವ ರೈತರು ಸೇರಿ ಒಂದು ಧರಣಿಯನ್ನು ಮಾಡಿ ಪ್ರತಿಭಟಿಸುತ್ತೇವೆಂದು ಮಾನ್ಯ ಜಿಲ್ಲಾಧಿಕಾರಿಗಳಲ್ಲಿ ಒಂದು ಎಚ್ಚರಿಕೆಯನ್ನು ನೀಡಿದ್ದೇವೆ. ಇದಕ್ಕೆ ಕೆಬಿಜೆಎನ್ಎಲ್ ಅಧಿಕಾರಿಗಳು ಹಾಗೂ ಮಾನ್ಯ ಜಿಲ್ಲಾಧಿಕಾರಿಗಳು, ಇನ್ನಿತರ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸ್ಪಂದಿಸಿ ರೈತರ ಕರೆಗೆ ಓಗೊಟ್ಟು ನೀರು ತುಂಬಿಸುವ ಕಾರ್ಯವನ್ನು ಮಾಡಬೇಕು. ಒಂದು ವೇಳೆ ಮಾಡದೇ ಇದ್ದ ಪಕ್ಷದಲ್ಲಿ ಉಗ್ರವಾದ ಹೋರಾಟವನ್ನು ಡಿಸಿ ಕಚೇರಿಯ ಮುಂದೆ ಮಾಡುತ್ತೇವೆಂದು ಈ ಮೂಲಕ ಒಂದು ಎಚ್ಚರಿಕೆ ಗಂಟೆಯನ್ನು ರೈತರ ಪರವಾಗಿ ನಾನು ಪ್ರಗತಿಪರ ರೈತನಾದ ಶರಣಬಸವ ಸ್ವಾಮಿ ಹಿರೇಮಠ ಬದ್ದೇಪಲ್ಲಿ ನೀಡುತ್ತೇನೆ.